ಶ್ರೇಷ್ಠ ತಜ್ಞನಿಗೆ, ಶ್ರೇಷ್ಠ ತಪಸ್ವಿಗೆ, ಮಹಾ ಋಷಿಗೆ ನೂರೊಂದು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ನಮನಗಳನ್ನು ಸಲ್ಲಿಸಲಾಗುತ್ತದೆ. ಜ್ಯೋತಿ ಕತ್ತಲನ್ನು ಕಳೆದು ಬೆಳಕನ್ನು ಮೂಡಿಸ್ತಕ್ಕಂಥ ಒಂದು ಸಂಕೇತ. ಅದೇ ರೀತಿಯಲ್ಲಿ ನಮ್ಮ ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣದ ಮುಖಾಂತರ ಮನುಕುಲ ಬೆಳೆಸ್ತಕ್ಕಂಥ ಒಂದು ರಾಮಾಯಣ ಅಂತಕ್ಕಂಥ ಮಹಾಕಾವ್ಯವನ್ನು ನೀಡಿದ್ದಾರೆ.
ವೃಕ್ಷದ ಮೇಲೆ ಕುಳಿತುಕೊಂಡು ರಾಮ ರಾಮ ಎಂಬ ರಾಮನಾಮ ಜಪವನ್ನ ಸ್ಮರಿಸುತ್ತಾ ಇಡೀ ಮಾನವ ಕುಲಕ್ಕೆ ಮಹಾನ್ ರಾಮಾಯಣ ಗ್ರಂಥವನ್ನ ಶ್ರೀ ಮಹರ್ಷಿ ವಾಲ್ಮೀಕಿಯವರು ರಚನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆದ್ಮೇಲೆ ಒಂದು ಕಡೆ ಇನ್ನೊಂದು ಶ್ಲೋಕದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರನ್ನ ಒಂದು ಬೆಟ್ಟಕ್ಕೆ ಹೋಲಿಸುತ್ತಾರೆ. ಒಬ್ಬ ಕವಿ ಒಂದು ಬೆಟ್ಟಕ್ಕೆ ಹೋಲಿಸುತ್ತಾನೆ. ಆ ಶ್ಲೋಕ ಹೀಗಿದೆ: ವಾಲ್ಮೀಕಿಗಿರಿ ಸಂಭೂತ ರಾಮ ಸಾಗರ ಗಾಮಿನಿ ಪುನತೂ ಭುವನಂ ಪುಣ್ಯ ರಾಮಾಯಣ ಮಹಾನದಿ ಅಂತ ಕರೀತಾರೆ. ಆದರೆ ಇದರ ಅರ್ಥ ಇಷ್ಟೇ, ಶ್ರೀ ಮಹರ್ಷಿ ವಾಲ್ಮೀಕಿಯವರು ಒಂದು ಬೆಟ್ಟ ಇದ್ದ ಹಾಗೆ ಈ ಶ್ರೀ ಮಹರ್ಷಿ ವಾಲ್ಮೀಕಿಯವರಿಂದ ರಾಮಾಯಣ ಎನ್ನುವ ಬೆಟ್ಟ ಉಗಮವಾಯಿತಂತೆ. ಈ ರಾಮಾಯಣ ಎನ್ನುವ ಮಹಾನದಿ ಉಗಮವಾಯಿತು. ಹಾಗೆ ಉಗಮವಾದಂತ ಈ ರಾಮಾಯಣ ರಾಮಾಯಣ ಎನ್ನುವ ನದಿ ಎಲ್ಲಿಗೆ ಸೇರುತ್ತದೆ ಅಂದ್ರೆ ರಾಮ ಸಾಗರ ಗುಣನಿಗೆ ಸೇರುತ್ತದೆ ಅಂತ ಹೇಳಿ ಒಬ್ಬ ಋಷಿ ಬಹಳ ಮಹೋನ್ನತವಾದಂತ ಒಂದು ಮಹರ್ಷಿ ವಾಲ್ಮೀಕಿಯವರನ್ನ ವರ್ಣನೆಯನ್ನ ಮಾಡ್ತಾರೆ ಬಂಧುಗಳೇ. ಆದ್ಮೇಲೆ ಈಗಾಗಲೇ ತಮಗೆ ತಿಳಿದಿರುವಂತೆ ಇಡೀ ಮಾನವ ಕುಲಕ್ಕೆ, ಇಡೀ ಭೂಮಂಡಲಕ್ಕೆ ಒಂದು ಮಹಾನ್ನತವಾದಂತ ಕಾವ್ಯವನ್ನ ರಚನೆ ಮಾಡುವುದರಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಬಹಳ ಇದಿರ್ತಾರೆ. ಇಲ್ಲಿ ಮಹರ್ಷಿ ವಾಲ್ಮೀಕಿಯವರನ್ನು ನಾವು ಕವಿ ಋಷಿ ಅಂತ ಕರಿತೀವಿ, ಋಷಿ ಕವಿ ಅಂತ ಕರಿತೀವಿ. ಭಾರತದಲ್ಲಿ ಅನೇಕ ಪುರಾಣಗಳಲ್ಲಿ ಅನೇಕ ಋಷಿಗಳು ಆಗಿ ಹೋಗಿದ್ದಾರೆ, ಅನೇಕ ಕವಿಗಳು ಕೂಡ ಆಗಿ ಹೋಗಿದ್ದಾರೆ, ಅನೇಕ ರತ್ನಗಳು ಕೂಡ ಆಗಿ ಆಗಿ ಹೋಗಿದ್ದಾರೆ. ಉದಾಹರಣೆ ಕವಿರತ್ನರಂತ ಕಾಳಿದಾಸರಂತಕ್ಕಂಥ ಒಂದು ರತ್ನರನ್ನು ಕೂಡ ನಾವು ನೋಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಹಾಗಾದರೆ ಇವರೆಲ್ಲರಿಗಿಂತ ಮಿಗಿಲಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಇವೆಲ್ಲರಿಗಿಂತ ಮಿಗಿಲಾಗಿ ಒಬ್ಬ ಕವಿ ಋಷಿಯಾದದ್ದು, ಒಬ್ಬ ಋಷಿ ಮಹಾನ್ ಕವಿಯಾದದ್ದು, ಒಬ್ಬ ಮಹಾನ್ ಕವಿ ಒಬ್ಬ ಋಷಿಯಾದದ್ದು ಕೇವಲ ವಾಲ್ಮೀಕಿಯವರು ಮಾತ್ರ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಬಂಧುಗಳೇ. ಆದ್ಮೇಲೆ ಈಗಾಗಲೇ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಆರಂಭದ ಹಿನ್ನೆಲೆಯನ್ನು ನಾವು ನೋಡಬೇಕಾದ್ರೆ, ಇವರ ಜೀವನದ ಚರಿತ್ರೆಯನ್ನು ನಾವು ನೋಡಬೇಕಾದ್ರೆ, ಶ್ರೀ ಮಹರ್ಷಿ ವಾಲ್ಮೀಕಿಯವರ ಚರಿತ್ರೆ ಹೀಗಿದೆ. ಜಂಬೂ ದ್ವೀಪ ಪ್ರದೇಶದಲ್ಲಿ ವಿಂಧ್ಯ ಪರ್ವತ ಅಂತಕ್ಕಂಥ ಒಂದು ಸುಂದರವಾದ ಕಾಡಿನಲ್ಲಿ ಪ್ರಚೇತನ ಅಂತಕ್ಕಂಥ ಬಹುದೊಡ್ಡ ಸಾಮ್ರಾಜ್ಯ ಇರ್ತದ. ಆ ಸಾಮ್ರಾಜ್ಯಕ್ಕೆ ಅವಿರ್ಧನಂತಕ್ಕಂಥ ಒಬ್ಬ ರಾಜ ಪ್ರಚೇತನಂತಕ್ಕಂಥ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಹೋಗ್ತಾನೆ. ಮುಂದೆ ಈ ಒಂದು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ಈ ಒಂದು ಅವಿರ್ಧನ್ ಅಂತಕ್ಕಂಥ ಒಂದು ರಾಜನಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ.
ಆ ಗಂಡು ಮಗು ಹುಕ್ಕಿದ ಹುಟ್ಟಿದ ತಕ್ಷಣ ಆ ಮಗುವಿಗೆ ಸಂಪ್ರದಾಯ, ನಮ್ಮ ಬೇಡರ ಸಂಪ್ರದಾಯದ ಪ್ರಕಾರ ಆ ಮಗುವಿಗೆ ಒಂದು ನಾಮಕರಣವನ್ನು ಮಾಡಬೇಕು. ಆಗ ಆ ರಾಜ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಸಾಮ್ರಾಜ್ಯದ ಹೆಸರನ್ನೇ ಆ ಮಗುವಿಗೆ ನಾಮಕರಣ ಮಾಡ್ತಾನ. ಅದೇ ಪ್ರಚೇತಸ ಅಂತಕ್ಕಂಥ ಒಂದು ಹೆಸರನ್ನು ನಾಮಕರಣ.
ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯರ ಅನುಪಸ್ಥಿತಿ ಆ, ಅನಾರೋಗ್ಯದ ನಿಮಿತ್ತ ನಿರ್ಗಮಿಸಿದಂತ ಮಾನ್ಯ ಶಾಸಕರು ಜಿ ಹಂಪಯ್ಯ ನಾಯಕ್ ಸಾಹೇಬರವರನ್ನ ನಾನು ಆ, ವಂದಿಸುತ್ತಾ ಮತ್ತು ಈ ವೇದಿಕೆ ಮೇಲೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಮೂಲತಃ ಪರಿಶಿಷ್ಟ ಪಂಗಡ ಜನರಿಗೆ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡತಕ್ಕಂಥ ಒಂದು ಕಾರ್ಯಕ್ರಮವಾಗಿ ನಾವು ಮುಂಚೆ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಇವತ್ತು ಸಾಕಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಜನರಿಗೆ ನೀಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ವಿದ್ಯಾರ್ಥಿ ವೇತನ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹಾಸ್ಟೆಲ್ ವ್ಯವಸ್ಥೆ ಕೊಡುವುದ್ರ ಜೊತೆಗೆ ಕಾಲೋನಿಗಳಲ್ಲಿ ಮೂಲಭೂತ ಸೌಲಭ್ಯ ನೀಡ್ತಕ್ಕಂಥದ್ದು, ಕುಡಿಯ ನೀರು ಇರ್ತಕ್ಕಂಥದ್ದು, ಕಾಲೋನಿಗಳಲ್ಲಿ ಸಿ ಸಿ ರೋಡ್ ಮಾಡ್ತಕ್ಕಂಥದ್ದು, ಜನರಿಗೆ ಆರೋಗ್ಯದ ಬಗ್ಗೆ ಆ, ಒಂದಿಷ್ಟು ಜಾಗೃತಿ ಮೂಡ್ತಕ್ಕಂಥದ್ದು, ಸರ್ಕಾರದ ಯೋಜನೆಗಳು ಏನಿದೆ ಅಂತಕ್ಕಂಥದ್ದು ಕೂಡ ಅವರಿಗೆ ಜಾಗೃತಿ ಮೂಡ್ತಕ್ಕಂಥ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಒಂದು ಹೊಸ ಕಾರ್ಯಕ್ರಮ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು. ಸೊ ಈ ಒಂದು ಕಾರ್ಯಕ್ರಮದ ಆ, ಒಂದು ಅನುಷ್ಠಾನದಲ್ಲಿ ಕೂಡ ನಾವಿವತ್ತು ಅಖಂಡ ಮಾನ್ವಿ ತಾಲೂಕಿಗೆ ನೂರ ಮೂರು ವಿಲೇಜ್ಗಳನ್ನ ಆಯ್ಕೆ ಮಾಡಿ ಆ ಒಂದು ನೂರ ಮೂರು ವಿಲೇಜ್ಗಳಲ್ಲಿ ನಮ್ಮ ಪರಿಶಿಷ್ಟ ಪಂಗಡದವರು ಏನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಾಸವಾಗಿದ್ದಾರೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ ಅವೇರ್ನೆಸ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನ ಇವತ್ತು ನಾವು ನಮ್ಮ ವಾರ್ಡನ್ಗಳು, ನಮ್ಮ ಕಚೇರಿ ಎಲ್ಲ ಸಿಬ್ಬಂದಿಗಳು ಸೇರಿ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲ ತಿಳಿದ ವಿಷಯವಾಗಿರ್ತದೆ ಅಂತ ನಾನು ಅನ್ಕೋತೀನಿ. ಸೊ ವಿಷಯವಾಗಿ ನಾವು ತಾಲೂಕು ಪಂಚಾಯತ್ ಇ ಅವರ ಅಧ್ಯಕ್ಷತೆಯಲ್ಲಿ, ಮಾನ್ಯ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಮತ್ತು ಈ ಹಿಂದೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕೂಡ ಈ ಕುರಿತು ಸಭೆಯನ್ನ ಮಾಡಿ ಆ, ತಮ್ಮೆಲ್ಲರಿಗೂ ಮಾಹಿತಿ ನೀಡತಕ್ಕಂಥದ್ದು. ಇದರ ರೂಪುರೇಷೆ ಈಗೇನು ತಾಲೂಕಾ ಪಂಚಾಯತಿಯಿಂದ ಮತ್ತು ಗ್ರಾಮ ಪಂಚಾಯತಿಯಿಂದ ಆಕ್ಷನ್ ಪ್ಲಾನ್ ರೆಡಿಯಾಗಿ ಮುಂದಿನ ದಿನಗಳಲ್ಲಿ ಒಂದು ವಿಲೇಜ್ಗೆ ಎರಡು ಕೋಟಿಯಷ್ಟು ಅನುದಾನ ಕೊಡ್ತಕ್ಕಂಥ ಅವಕಾಶ ಆ ಕಾರ್ಯಕ್ರಮದಲ್ಲಿದೆ. ತಾವೆಲ್ಲರೂ ತಮ್ಮ ಹಳ್ಳಿಗಳಲ್ಲಿ ಏನು ಆಯ್ಕೆ ಮಾಡಿದ್ದೀವಿ, ಆ ಹಳ್ಳಿಗಳಲ್ಲಿ ಮೂಲ ಸೌಕರ್ಯ ಕೊಡ್ತಕ್ಕಂಥ ಒಂದು ಆಕ್ಷನ್ ಪ್ಲಾನ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ತಮ್ಮೆಲ್ಲರಿಗೆ ಈ ಒಂದು ಇವತ್ತ ಕಾರ್ಯಕ್ರಮದ ವೇದಿಕೆ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಆ, ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಆ, ಇವತ್ತು ಬಹಳ ದೊಡ್ಡ ಇಲಾಖೆಯಾಗಿ ಪರಿಶಿಷ್ಟ ಸಮಾಜ ಕಲ್ಯಾಣ ಇಲಾಖೆ ಬೇರ್ಪಟ್ಟು ಆ, ಅತಿ ದೊಡ್ಡ ಇಲಾಖೆಯಾಗಿ ನಮ್ಮ ಜನರಿಗೆ ಏನು ಸರ್ಕಾರ ಸೌಲಭ್ಯ ನೀಡಬೇಕು ಅದನ್ನು ನೀಡುವ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕೆಲವೊಂದು ಆ, ಸರ್ಕಾರದ ಏನು ನೇಮಕಾತಿ ಆ, ಏನು ವಿಧಾನ ನಮ್ಮಲ್ಲಿ ಇನ್ನೂ ಸ್ಟಾಫ್ ತೊಂದರೆ ಇದೆ. ಆ, ಸ- ಸರಿಯಾಗಿ ಇನ್ನೂ ತರಬೇತಿಗಳಾಗ್ತಾ ಇಲ್ಲ. ನಮಗೆ ವಿವಿಧ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ, ಆ ಕಾರ್ಯಕ್ರಮಕ್ಕೆ ತರಬೇತಿಗಳಾಗ್ತಾ ಇಲ್ಲ, ನೇಮಕಾತಿಗಳಾಗ್ತಾ ಇಲ್ಲ, ಕಚೇರಿಯಲ್ಲಿ ಸಿಬ್ಬಂದಿಗಳೆಲ್ಲ ವಾರ್ಡನ್ ಕೊರತೆ ಇದೆ. ಅದರ ನಡುವಿನ ಕೂಡ ನಾವು ನಮ್ಮ ಜನರಿಗೆ ನಮ್ಮ ಕೈಲಿಂದ ಆದಷ್ಟು ಒಂದು ಸವಲತ್ತುಗಳನ್ನ ವಿದ್ಯಾರ್ಥಿಗೆ.